ಕಲಬೆರಕೆ ಜೀವನದಿಂದ ಮುಕ್ತರಾಗಿ ದಿವಾಣ ಗೋವಿಂದ ಭಟ್. ಜೀವನದ ಏಳಿಗೆಗೆ ಸದಾಶಿವನನ್ನು ನಂಬಿದೆ. ಜಾರುವ ನೀರಿನ ಜೊತೆ ಜಾರಲಿಲ್ಲ. ಕಠಿಣ ಶ್ರಮ ಶ್ರದ್ಧೆಯಿಂದ ಧರ್ಮ ಮಾರ್ಗದಲ್ಲೇ ಉದ್ಯಮವನ್ನು ಕಟ್ಟಿ ಬೆಳೆಸಿದೆ. ಕಲಬೆರಕೆ ನಡೆ ನುಡಿ ಬಿಟ್ಟು ದೇವರ ಕೆಲಸದಲ್ಲಿ ಶ್ರದ್ಧೆ ಮತ್ತು ತನು ಮನ ದಾನದಿಂದಲೂ ಗುರಿ ತಲುಪಬಹುದು ಎಂಬುದಾಗಿ ಯಶಸ್ವಿ ಉದ್ಯಮಿ, ಅನನ್ಯ ಫೀಡ್ಸ್ ಮಾಲಕ ದಿವಾಣ ಗೋವಿಂದ ಭಟ್ ನುಡಿದರು.
ನನ್ನ ಈ ವ್ಯಾಪಾರ ವ್ಯವಹಾರ ಮೊದಲಿನಲ್ಲೇ ನೀರಿನಲ್ಲಿ ಹೋಗುವ ನೀರಿಗೆ ಹೋದವಲ್ಲ ನಾನು. ನನ್ನ ಲೈಫೇ ಆ ರೀತಿ. ನೀರಿನ ವಿರುದ್ಧವಾಗಿ ಈಜಿಕೊಂಡು ಧರ್ಮದಲ್ಲಿ ನಡೆದ್ರೆ ಅಲ್ಲಿ ಕೂಡ ನಾವು ನಮ್ಮ ಗುರಿಯನ್ನು ಮುಟ್ಲಿಕ್ಕೆ ಆಗ್ತದೆ.
ಅವರು Yethadka ಶ್ರೀ ಸದಾಶಿವ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿ ಶ್ರಮದಾನ ಸೇವೆ 8ರ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ನುಡಿದರು. ವೇದಿಕೆಯಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿ ಅಧ್ಯಕ್ಷ ಹಾಗೂ ಆಡಳಿತ ಮುಕ್ತೇಸರ ವೈ ಶ್ಯಾಮ್ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಬೆಂಗಳೂರಿನ ಕೆನರಾ ಬ್ಯಾಂಕ್ ಬಡಾವಣೆಯ ಸಂಪತ್ ಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ವೈ ಶಿವರಾಮ್ ಭಟ್ ಹಾಗೂ ಮಾತೃಮಂಡಳಿ ಮುಖ್ಯಸ್ಥೆ ಉಷಾ ಶ್ಯಾಮ್ ಭಟ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಆರಂಭದಲ್ಲಿ ಚೈತ್ರ ಅಶ್ವಿನಿ ಬದಿಯಡ್ಕ, ಕಿರಣ ಕೃಷ್ಣಮೂರ್ತಿ, ಸುಧಾ ಮಾಣಿತ್ತೋಡಿ, ಡಾಕ್ಟರ್ ಅನ್ನಪೂರ್ಣೇಶ್ವರಿ Yethadka ಶಿವಾರ್ಪಣಂ ಆಶಯ ಗೀತೆ ಹಾಡಿದರು.
ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಮಿತ್ರರೆಲ್ಲ ಬನ್ನಿ, ಒಂದುಗೂಡಿ ಮುಂದೆ ಮುಂದೆ ಸಾಗೋಣ.
ಸಮಿತಿಯ ಸಹ ಸಂಯೋಜಕ ಡಾಕ್ಟರ್ YV Krishnamurthy ಪ್ರಾಸ್ತಾವಿಕವಾಗಿ ಮಾತನಾಡಿ ಅತಿಥಿ ಪರಿಚಯ ಮಾಡಿದರು.
9, 10ನೇ ಕ್ಲಾಸು ಒಂದೇ ಶಾಲೆಯಲ್ಲಿ, ಒಂದೇ ಕ್ಲಾಸಲ್ಲಿ, ಒಂದೇ ಬೆಂಚಲ್ಲಿ ಕಲ್ತದ್ದು ವಿಟ್ಲ ಶಾಲೆಯಲ್ಲಿ ಹೋಗುವಾಗ. ಅದರ ನಂತರ ಅವರು ಬೇರೆ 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 ಬೇರೆಯ ಅವರ ಜೀವನದ ಇದರಲ್ಲಿದ್ದರು. ನಾನು ಬೇರೆ ವಿಷಯದಲ್ಲಿ, ಆದರೆ ನಾವು ನಿರಂತರ ಸಂಪರ್ಕದಲ್ಲಿದ್ದೇವೆ.
ಸಮಿತಿಯ ಸಂಯೋಜಕ ಚಂದ್ರಶೇಖರ್ Yethadka ಸ್ವಾಗತಿಸಿ ನಿರೂಪಿಸಿದರು. News bureau, Kasaragod.